ಗಾಯ್ಸ್, ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ. ನನ್ನ ಹತ್ರ ಇರೋ ಮರಿ ನಾನು ಓಪನ್ ಆಗಿ ಹೇಳ್ತೀನಿ, ಪಂಚ್ ನೋಡಿ ಇಡೀ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. Hello guys, welcome back to my YouTube channel again, Rockypets. ಇವತ್ತು ಸಿಡ್ಜು ಮರಿಗಳಿದೆ. ಎಲ್ಲ ಹೇಳ್ದಂಗೆ ಎಲ್ಲ ವಿಡಿಯೋದಲ್ಲಿ ಕೂಡ ಸಿಡ್ಜು ಮರಿ ಸಿಡ್ಜು ಮರಿನೇ ಇರೋದು. ನನ್ನ ಹತ್ರ ಸೇಲ್ ಆಗೋ ಬ್ಯಾಚ್ ಜಾಸ್ತಿ ಸಿಡ್ಜುನೇ, ನನ್ನ ಹತ್ರ ಜಾಸ್ತಿ ಸಿಗುತ್ತೆ ಸಿಡ್ಜು. ನೀವು ಸಿಡ್ಜು ಬೇಕು ಅಂದರೆ ಮಾತ್ರ ನನ್ನ ಚಾನಲ್ನ ನೋಡ್ತಾ ಇರಿ. ಬೇರೆ ಡಾಗ್ಸ್ ಬೇಕು ಅಂದರೆ ಬೇರೆ ಕಡೆ ಇಂಪೋರ್ಟ್ ಮಾಡಿ ಕೊಡಿಸ್ಬೇಕಾಗುತ್ತೆ ನಿಮಗೆ. ಬಟ್ ರೇಟು ಕಮ್ಮಿ ಇರಲ್ಲ, ಯಾಕಂದರೆ ನನ್ನ ಹತ್ರ ಇದೆ, ನಾನು ಕಮ್ಮಿ ಕೊಡ್ತೀನಿ ಅಂದ್ಬಿಟ್ಟು ಬೇರೆ ಯಾರು ನಿಮ್ಗೆ ಕಮ್ಮಿ ಕೊಡಲ್ಲ. So that's only I have only Shih Tzu right now. Let's introduce, ಓಕೆನಾ? ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಸಿಡ್ಜು ರೇಟ್ ಬಂದು ಹೆವಿ ಇದೆ, ಬಟ್ ನಾನು ನಿಮಗೆ ಕಮ್ಮಿ ಕೊಡ್ತಾ ಇದ್ದೀನಿ ಅಂತಲೇ ಹೇಳ್ತಾ ಎಷ್ಟು ದಿನ ವಿಡಿಯೋದಲ್ಲಿ ಹೇಳ್ತಿ ಕಮ್ಮಿ ಕೊಟ್ಟಿರೋದು, ಎಲ್ಲ ಕಸ್ಟಮರ್ಗೂ ಕಮ್ಮಿನೇ ಕೊಟ್ಟಿರೋದು. ಆ್ಯಕ್ಚುಲಿ ಇವಾಗ ನನ್ನ ಹತ್ರ ಎಕ್ಸಾಕ್ಟಾಗಿ 3 ಪಪ್ಪೀಸ್ ಇದೆ, ಮೇಲ್ ಇದೆ, ಫೀಮೇಲ್ ಇದೆ. ನಿಮ್ಗೆ ಯಾವ ಪಪ್ಪಿ ಬೇಕು ಹೇಳಿ, ನಿಮಗೆ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ನಿಮಗೆ ತೋರಿಸ್ಬೇಕಲ್ಲ ನಾನು ಯಾವ ಮರಿ ಇದೆ ಅಂತ ತೋರಿಸ್ತೀನಿ. ಮತ್ತು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು, ತುಂಬ ಖುಷಿ ಆಗ್ತಿದೆ. ಲಾಸ್ಟ್ ವಿಡಿಯೋ ಬಂದ್ಬಿಟ್ಟು 4K reach ಹೋಗಿದೆ ಬರೀ 6 ಡೇಸಲ್ಲಿ. ಇದು ನನ್ನ ಒಬ್ಬನಿಂದ ಸಾಧ್ಯ ಇಲ್ಲ, ಆ ದೇವ್ರು ಕೂಡ ಸಪೋರ್ಟ್ ಮಾಡಿದ್ದಾರೆ ಮತ್ತು ನೀವು ಕೂಡ ನಂಗೆ ಸಪೋರ್ಟ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ನಿಮಗೆ ಇನ್ನು 3 ಮರಿ ಇದೆ, 3 ಮರಿ ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ ಗಾಯ್ಸ್. ಮಮ್ಮಿ ಆಯ್ತಾ? ಹಾಂ, ಆಮೇಲೆಗಾ ಇವಳು ನಮ್ಮ ಬ್ರೌನಿ ಅಂತ, ಮತ್ತು ಇವಳು ಬಂದ್ಬಿಟ್ಟು ನನ್ನ beast. Her name is called Rosie. Okay guys, ಅಲ್ಲಿಗೆ ಹೋಗ್ತಾ ಇದ್ದೀನಿ ಮನೆಗೇನೆ. ಮರಿಗಳು ನಿಮಗೆ ಅಪ್ಡೇಟ್ ಮಾಡ್ತೀನಿ ಯಾವುದಿದೆ ಅಂತ ಇವಾಗ. This is my beast guys. ಒಂದಿನ ಫುಲ್ ಟೂರ್ ಮಾಡಬೇಕು ಗಾಯ್ಸ್, ಓಕೆನಾ? ಮಾಡ್ತೀನಿ. ಇವನು ನೋಡಿ ಹೆಂಗಿದ್ದಾನೆ ಗಂಡು ಸಾಕ್ ಗಾಯ್ಸ್. ನೀವು ಬೇರೆ ಹೇಳಿ, ನನ್ನ ಹತ್ರ ಈ ಥರ ಪಪ್ಪಿನೇ ಇರೋದು. ಯಾಕೆಂದರೆ ಯಾವಾಗಲೇ ಆಗಲಿ ಪಪ್ಪಿ ತೊಗೋಬೇಕಾದ್ರೆ ಹೈಪರ್ ಆ್ಯಕ್ಟಿವ್ ಆಗಿರ್ಬೇಕು ಪಪ್ಪೀಸು. ಆ ಥರ ಪಪ್ಪಿ ತೊಗೋಬೇಕು ನೀವು, ಇಲ್ಲಾಂದ್ರೆ ಪಪ್ಪಿನೇ ತೊಗೊಳಕ್ ಹೋಗ್ಬೇಡಿ ಗಾಯ್ಸ್. ನೋಡಿ ಒಳಗಡೆ ಬಿಟ್ಟಿದ್ದೀನಿ ಇವನ್ನ. ಇವನೊಂದಿದೆ, ಹೆಂಗಿದೆ ಬೆಂಕಿ ಅಲ್ಲ. ನನ್ನ ಹತ್ರ ಸಿಗೋ ಮರಿಯಲ್ಲ ಇದೇ ಥರ ಗಾಯ್ಸ್. ಯಾವತ್ತೇ ಆಗಲಿ ಚೀಪ್ ಪಪ್ಪೀಸ್ ಕೊಡಲ್ಲ, ಯಾವಾಗ್ಲೂ ಕ್ವಾಲಿಟಿನೇ ಕೊಡೋದು ನಾನು. ಇವಳು ನನ್ನ ಪೊಮೋರಿಯನು. 4 ಮರಿ ವಿಡಿಯೋ ಹಾಕಿದೆ ಗೊತ್ತಾ, ಎಲ್ಲ ಸೇಲ್ ಆಯ್ತಲ್ಲ. ಇವಳ್ದೇ ಮರಿಗಳು ಎಲ್ಲ ಸೇಲ್ ಮಾಡಿದ್ದೀನಿ. ಈಗ ಅಮ್ಮ ಮಾತ್ರ ಇದೆ, ಅದನ್ನು ಕೊಡಲ್ಲ, ಅವಳನ್ನ ಆರಾಮಾಗಿ ಸೇಫಾಗಿ ಮಡಿಕೊಂಡಿದ್ದೀನಿ ಗಾಯ್ಸ್. ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ. ನನ್ನ ಹತ್ರ ಇರೋ ಮರಿ ನಾನು ಓಪನ್ ಆಗಿ ಹೇಳ್ತೀನಿ, ಪಂಚ್ ನೋಡಿ. ಇಡೀ ಬೆಂಗಳೂರಲ್ಲೇ ಗಾಯ್ಸ್ ಈ ಥರ ಮರಿ ನಿಮ್ಗೆ ಯಾರು ಕೊಡೋಲ್ಲ ಅಷ್ಟು ಈ ರೇಟಲ್ಲಿ ಸಿಡ್ಸೋ ಮರಿಗಳನ್ನ. ಒಂದು ಪ್ರೌಡ್ನೆಸ್ ಇದೆ ಗಾಯ್ಸ್, ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಿಮಗೆ ಮರಿಗಳು ಯಾವುದೇ ಬೇಕು ಅಂದರೆ ಡೈರೆಕ್ಟ್ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಫಸ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬಿಟ್ಟು ನನ್ನ ನಂಬರ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿದ್ರೆ ನಿಮ್ಗೆ ಈ ಥರ ಮರಿಗಳು ಸಿಗುತ್ತೆ. ಎಷ್ಟು ಕಮ್ಮಿ ಕೊಡ್ತೀನಿ ಅಂದರೆ ನೀವು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ ಗಾಯ್ಸ್, ಆ ರೇಂಜಲ್ಲಿ ಕೊಡ್ತೀನಿ ನಾನು ನಿಮಗೆ ಪಪ್ಪೀಸು. ಮತ್ತು ಎಲ್ಲ ಪಪ್ಪೀಸ್ ಬಂದು ಕ್ವಾಲಿಟಿ ಇರೋ ಪಪ್ಪೀಸೇ ಕೊಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಕೈಯಲ್ಲಿ ಹಿಡಿಯೋಕ್ಕಾಯ್ತಲ್ಲ ನನಗೆ, ತುಂಬ ಖುಷಿ ಆಗ್ತಿದೆ, ಅಷ್ಟು ಖುಷಿ ಆಗ್ತಿದೆ. ಈ ಥರ ಪಪ್ಪೀಸ್ ಯಾರು ಕೊಡ್ತಾರೆ ಗಾಯ್ಸ್ ನಿಮಗೆ? ಒಂದು ನಿಮಿಷ, ಇನ್ನೂ 2 ಮರಿ ತೋರಿಸ್ತೀನಿ. ಮಮ್ಮಿ, ಆ 2 ಮರಿ ಕೊಡಿ.
ಆಯ್ತು, ಇವು ತಗೊಂಡೋಗ್ ಹಾಕ್ಲಾ?
ಹಾಂ, ಇವು ತೊಗೊಂಡೋಗಿ ಒಳಗಡೆ ಹಾಕಿ. ಒಂದು ನಿಮಿಷ ಗಾಯ್ಸ್. ಆಹಾ, ಹಿಡಿಯೋಕ್ಕಾಗ್ತಾ ಇಲ್ಲ, ಸಕ್ಕತ್ತಾಗಿದೆ.
ಗೈಸ್, ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಯೂಟ್ಯೂಬಲ್ಲೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ ನನಗೆ. ನೀವು ನಿಮ್ಮ ದಯೆಯಿಂದ ನನ್ನ ವಿಡಿಯೋ ಬೇಗ ಬೇಗ ರೀಚ್ ಆಗ್ತಾಯಿದೆ. ಮತ್ತು ಕೆಲವು ನೆಗೆಟಿವ್ ಕಮೆಂಟ್ಸ್ಗಳು ಕೂಡ ಬಂದಿದೆ, ಬಟ್ ನೋಡಿದಾಗ ನನಗೆ ಬೇಜಾರಾಗುತ್ತೆ. ಬಟ್ ಏನು ರಿಯಾಕ್ಟ್ ಮಾಡಿಲ್ಲ, ಕಮೆಂಟ್ನ ಡಿಲೀಟ್ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ಇವು ಬಂದು 30 ಡೇಸ್ ಗೈಸ್, ಅವಳೇ ತೋರಿಸಿದ್ದು 40 ಡೇಸ್ ಪಪ್ಪೀಸು. ಇವಾಗ ನಿಮಗೆ 30 ಡೇಸ್ದು ಪಪ್ಪೀಸ್ ತೋರಿಸ್ತೀನಿ ಗೈಸ್. ಕಲರ್ ನೋಡ್ಬೋದು ನೀವು, ಫುಲ್ಲು ಬ್ರೌನು. ಹೆಂಗಿದಾವೆ ಅಂದರೆ ಗಾಯ್ಸ್ ಮರಿಗಳು ನೋಡಿದ್ರೆ ತೋರಿಸಿಲ್ಲ ನಿಮಗೆ ಕೇಜಲ್ಲಿ ಹಾಕ್ಬಿಟ್ಟು ಯಾವ ಥರ ಇಟ್ಕೊಂಡಿದ್ದೀನಿ ನಾನು ಅಂದ್ಬಿಟ್ಟು. ಆ್ಯಕ್ಟಿವಲ್ಲಿ ಸೂಪರ್ ಆ್ಯಕ್ಟಿವ್ ಇವು. ಹೆಂಗೆ ಆಡ್ತವೆ ಅಂದರೆ ನೀವು ಒಂದು ನಿಮಿಷ ಕೆಳಗಡೆ ಬಿಟ್ಟರು ಕೂಡ ನಿಲ್ಲಲ್ಲ, ಆ ರೇಂಜಿಗೆ ತರಲೆ ತರಲೆ ಆಟಗಳೆಲ್ಲ ಮಾಡ್ತವೆ. ಮತ್ತು ಇದು ನಿಮಗೆ ತುಂಬ ಅಫೋರ್ಡಬಲ್ ಆಗುತ್ತೆ, ಮನೇಲಿ ಸಾಕೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಎಲ್ಲರೂ ಕೂಡ ತುಂಬ ಕಷ್ಟ ನಾಯಿ ಸಾಕೋದು ಹೆಂಗೆ ಹೆಂಗೆ ಅನ್ಕೊಂಬಿಡಿ. ನೀವು ಒಂದು ನಾಯಿ ಸಾಕು ನೋಡಿ, ನಾಯಿ ಸಾಕೋದ್ರಿಂದ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ ನಿಮಗೆ ಮನೆಗೆ ಸೇಫ್ಟಿ ಇರುತ್ತೆ, ಮತ್ತು ಒಂದು ಲೋನ್ನೆಸ್ ಫೀಲ್ ಆಗಲ್ಲ, ಒಬ್ಬಂಟಿ ಅನ್ಸಲ್ಲ ನಿಮಗೆ. ಮತ್ತು ಯಾರು ಇಲ್ಲದ್ರೆ ಅದ್ರ ಜೊತೆ ಮಾತಾಡ್ಬೋದು, ಖುಷಿಯಿಂದ ಇರ್ಬೋದು, ಅದ್ರ ಜೊತೆ ಆಟ ಆಡ್ಬೋದು ನೀವು. ಎಲ್ಲ ಥರ ತುಂಬ ಸೂಪರ್ ಯೂಸ್ಫುಲ್ ಮತ್ತು ನಿಮಗೆ ಬೆನಿಫಿಟ್ ಇದೆ ನಾಯಿಗಳು ಸಾಕೋದ್ರಿಂದ. ತುಂಬ ತುಂಬ ಖುಷಿ ಆಗ್ತಿದೆ, ನಾನು ಇಷ್ಟೊಂದು ನಾಯಿ ಸಾಕೊಂಡಿದ್ದೀನಿ, ನನಗೆ ತುಂಬ ಸಪೋರ್ಟ್ ಸಿಗ್ತಾಯಿದೆ ನಿಮ್ಮಿಂದ. ಇದೇ ಸಪೋರ್ಟ್ ಹಿಂಗೆ ಸಿಗಲಿ ಅಂತ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಮತ್ತೆ ಬೇರೆ ವಿಷಯ ಹೇಳಬೇಕು, ಇದ್ರೊಳಗಡೆ ಒಂದು ದೊಡ್ಡದು ಎತ್ಕೊಬನ್ನಿ. ಗೈಸ್, ಸಿಡ್ಜು ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸಿಡ್ಜುಗಳ ಬಗ್ಗೆ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ಎಲ್ಲ ವಿಡಿಯೋದಲ್ಲಿ ತೋರಿಸಿರೋ ಸಿಡ್ಜನ್ನೇ ತೋರಿಸಿಲ್ಲ, ಎಲ್ಲ ಸೇಲ್ ಆಗಿ ಬೇರೆ ಬೇರೆ ಸಿಡ್ಜನ್ನೇ ತೋರಿಸ್ತಾ ಇರೋದು ನಿಮಗೆ. ಒಂದು ಸೇಲ್ ಆಗಿದ ತಕ್ಷಣ ನೆಕ್ಸ್ಟು ಬರೋವರೆಗೂ ನಾನು ವಿಡಿಯೋ ಮಾಡೋಕ್ಕೋಗಲ್ಲ, ಅದಕ್ಕೋಸ್ಕರ 6 ಡೇಸ್ ಆಗುತ್ತೆ, 7 ಡೇಸ್ ಆಗುತ್ತೆ, 10 ಡೇಸ್ ಕೂಡ ಆಗುತ್ತೆ. ಬಟ್ ಈಗ ತುಂಬ ಕಷ್ಟಪಟ್ಟು ತಂದಿರೋ ಸಿಡ್ಜುಗಳು ಇವು, ಸಖತ್ತಾಗಿದೆ. ಪಂಚ್ ನೋಡ್ತಾ ಇರ್ಬೋದು, ಫೇಸ್ ನೋಡಿ, ಯಾರ ಮನೆಗೆ ಹೋಗುತ್ತೆ ಗೊತ್ತಿಲ್ಲ. ಬಟ್ ಇದು ಕೊಡೋಕೆ ಇಷ್ಟ ಇಲ್ಲ, ಬಟ್ ನಾನೇ ಇಕ್ಕೋಬೇಕು ಅಂತ ಆಸೆ, ಬಟ್ ಏನು ಮಾಡೋಕ್ಕಾಗಲ್ಲ, ನೋಡೋಣ ಯಾರ ಮನೆಗೆ ಹೋಗುತ್ತೆ ಇದು ಅಂತ. ಮತ್ತು ಸಿಡ್ಜುಗಳ ಬಗ್ಗೆ ನೀವು ಏನು ಕಷ್ಟ ಅನ್ಸಂಗಿಲ್ಲ, ಆರಾಮಾಗಿ ಸಾಕ್ಬೋದು, ಈಸಿಯಾಗಿ ಮನೇಲಿರ್ತವೆ, ಸೇಫ್ ಆಗಿ ಇರ್ತವೆ, ಮನೇಲಿ ಆಡಾಡ್ಕೊಂಡು ಓಡಾಡ್ಕೊಂಡು ಇರ್ತವೆ. ಮನೆಗೆ ಎಲ್ರಿಗೂ ಇಷ್ಟ ಆಗುತ್ತೆ, ವಯಸ್ಸಾದವ್ರಿಗೂ ಕೂಡ ಇಷ್ಟ ಆಗುತ್ತೆ. ಮತ್ತು ಬೇರೆ ನಾಯಿಗಳು, ದೊಡ್ಡ ದೊಡ್ಡ ನಾಯಿಗಳು ಸಾಕೋದ್ರಿಂದ ಏನು ಫಾಲ್ಟ್ ಅಂದರೆ ಎಳೆಯುತ್ತೆ ವಾಕಿಂಗ್ ಮಾಡ್ಬೇಕಾದ್ರೆ, ಮತ್ತು ಮೇಂಟೈನ್ ಮಾಡೋಕ್ಕಾಗಲ್ಲ. ಬಟ್ ಇದೆಲ್ಲ ಆ ಥರ ಎಲ್ಲ ನೀವು ಆರಾಮಾಗಿ ಮನೇಲಿ ಕುಂತ್ಕೊಂಡು ಸೂಪರಾಗಿ ಮೇಂಟೈನ್ ಮಾಡ್ತೀರಾ, ಒಳ್ಳೆ ಮಗು ಥರ ಸಾಕ್ಬೋದು ನೀವು ಇದನ್ನು. ಎಷ್ಟು ಕ್ಯೂಟ್ ಆಗಿದೆ ಗಾಯ್ಸ್, ನೋಡಿದ್ರೆ ಕ್ಯೂಟ್ ಆಗಿದೆ, ಆರಾಮಾಗಿ ಹಿಂಗೆ ಹುಡುಗಿರಿಗೆ ತುಂಬ ಇಷ್ಟ ಆಗುತ್ತೆ ನಾಯಿ. ಬಟ್ ಹುಡುಗರು ಏನು ಕಮ್ಮಿ ಇಲ್ಲ ಗಾಯ್ಸ್, ಹುಡುಗರು ಕೂಡ ತೊಗೊಂಡೇ ತೊಗೊತ ಇದ್ದಾರೆ ನಾಯಿಗಳನ್ನ, ತುಂಬ ಇಷ್ಟ ಆಗುತ್ತೆ ನಾಯಿ ಇದು, ಎಲ್ರಿಗೂ ಕೂಡ ಸೇಫಾಗಿರುತ್ತೆ. ಇಷ್ಟು ಹೇಳ್ತಾ ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ನಿಮ್ಗೆ ಯಾವುದೇ ಥರ ಪಪ್ಪೀಸ್ ಬೇಕು, ಸಿಡ್ಜುವಲ್ಲಿ ಯಾವ ಥರ ಬ್ರೀಡ್ ಬೇಕು, ಯಾವ ಥರ ಕಲರ್ ಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ನಂಬರ್ ಇದೆ, ಕಮೆಂಟ್ ಮಾಡಿ, ನಿಮಗೆ ಎಲ್ಲ ಥರ ಮರಿಗಳನ್ನ ಕೊಡೋಕ್ಕೆ ಪ್ರೊವೈಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ ಗಾಯ್ಸ್. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Well done and thank you for Rocky Pets, ನಿಮ್ಮಿಂದ ನಾನು. Okay, thank you guys.